ಅಲವು ಕಾರ್ ಕೊರು ಕಾರ್ ಅಲವು ಕಾರ್ ಕೊರು ಕಾರ್ ಕೊರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನ್ನೊಟ್ಟಿಗೆ ಇಬ್ಬರು ಬಾಡಿ ಗಾರ್ಡನು ಇದ್ದಾರೆ. ಇದು ಚಿಕನ್ನಿಗೆ ಮತ್ತು ತರಕಾರಿಗೆ ಒಗ್ಗರಣೆಗೆ ಬೇಕಲ್ಲ, ಅದಕ್ಕೋಸ್ಕರ ತಗೊಂಡು ಬಂದು. ಒಂದೊಂದು ಸರಿ ತರ್ತೀನಿ, ಒಂದೊಂದು ಸರಿ ತರಲ್ಲ. ಒಗ್ಗರಣೆ ಸೊಪ್ಪು ಅರ್ಧ ಆ್ಯಪಲ್ ಬೊಕ್ಕ ಪರ್ಂದು ಕೊರ್ಲ. Welcome back to my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಇವಾಗ ಬೆಳಿಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಎಲ್ರಿಗೂ, ಗುಡ್ ಮಾರ್ನಿಂಗ್. ತುಂಬ ದಿನ ಆಯಿತು ಲಾಗ್ ಮಾಡದೆ, ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಎದ್ಬಿಟ್ಟು ಕುಡಿದು ಸ್ವಲ್ಪ ಬ್ಲ್ಯಾಕ್ ಟೀ ಇಡುವ ಅಂಥೇಳಿ ಇಟ್ಟಿದ್ದೀನಿ. ಬ್ಲ್ಯಾಕ್ ಟೀ
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸ್ವಲ್ಪ ಬ್ಲ್ಯಾಕ್ ಟೀ ಇಡುವ ಅಂತೇಳಿ ಬ್ಲ್ಯಾಕ್ ಟೀ ಇಟ್ಟೆ. ಹಾಗೆಯೇ ಯಾರೆಲ್ಲ ವೀಡಿಯೋಸ್ ನೋಡ್ತಾಯಿದ್ರೆ ಅವ್ರಿಗೆಲ್ರಿಗೂ thank you so much. Subscribe ಮಾಡಿ ಹೊಸೊಬ್ರು ವೀಡಿಯೋ ನೋಡೋದಾದರೆ, ಓಕೆನಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಗಂಟೆ ಎಷ್ಟಾಯ್ತು ಗೊತ್ತಾ? ಎಂಟೂವರೆ, ಎಂಟೂವರೆ ಬೆಳಿಗ್ಗೆ. ತಿಂಡಿ ತಿನ್ನಲ್ಲ, ಓನ್ಲಿ ಬ್ಲ್ಯಾಕ್ ಟೀ, ಓಕೆನಾ? ಮತ್ತೆ ಅಡಿಗೆ ಮಾಡ. ಬಿಸಿದೆ, ಬಿಸಿ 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 ಬಿಸಿ. ಇವತ್ತೇನೇನು ಮಾಡ್ತೇನೆ ಏನೇನು ಅಂತೇಳಿ ಹೇಳ್ತೀನಿ. ಹಾಗೆಯೇ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಲೈವಲ್ಲಾಗಲಿ ಯಾವುದೇ ಇದರಲ್ಲಾಗಲಿ ಬ್ಯಾಡ್ ಕಮೆಂಟ್ ಹಾಕಬೇಡಿ, ಓಕೆನಾ? ಬ್ಯಾಡ್ ಕಮೆಂಟ್ ಯಾರಿಗೂ ಹರ್ಟ್ ಮಾಡಬೇಡಿ. ನಿಮ್ಮ ನಿಮ್ಮ ಕೆಲಸದಲ್ಲಿ ನೀವು ಬ್ಯುಸಿಯಾಗಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇನ್ನೊಬ್ಬರಿಗೆ ಬ್ಯಾಡ್ ಕಮೆಂಟ್ ಮಾಡಿ ನಿಮಗೇನು ಪ್ರಯೋಜನ ಬರುತ್ತೆ? ಏನು ಪ್ರಯೋಜನ ಬರಲ್ಲ ಅಲ್ವಾ? ಅದಕ್ಕೋಸ್ಕರ ಮತ್ತು ಹಿಂದ್ಗಡೆ ಮಾತಾಡೋದನ್ನು ನಿಲ್ಲಿಸಿ. ಹಿಂದ್ಗಡೆ ಮಾತಾಡಿದ್ರೆ ನಾವು ಕೇರ್ ಮಾಡಲ್ಲ, ಆಯಿತಾ? ಏನು ಮಾಡಲ್ಲ. ಅದು ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಮನಸ್ಥಿತಿ ಗೊತ್ತಾಗುತ್ತೆ ಅಷ್ಟೇ. ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೇನೆ.
ಇವತ್ತಿನ ದಿವಸ ಇವತ್ತಿನ ದಿವಸ ಮೀನಾಕ್ಷಿ ಮೀನಾಕ್ಷಿ.
ಅಲ್ಲಿ ಸ್ವಲ್ಪ ಚಿಕನ್ ಇತ್ತು, ಅದನ್ನು ತೆಗೆದು ಇವಾಗ ನಾನು ಇಡ್ತೀನಿ, ಮತ್ತೆ ಮಾಡುವ. ಅದೇನು ಮಾಡ್ತೀನಿ ಅಂತೇಳಿ ಸ್ವಲ್ಪ ಚಿಕನ್ ಮಾಡುವ, ಸ್ವಲ್ಪ ತರಕಾರಿ ಏನಿದೆ ಅಂತೇಳಿ ನೋಡ್ತೀನಿ.
ಬೀನ್ಸ್ ಇತ್ತು, ಮತ್ತು ಒಂದು ಬೀಟ್ರೂಟ್ ಇದೆ ನೋಡಿ. ಇದನ್ನೇನಾದರೂ ಮಾಡ. ಇದನ್ನು ಕ್ಲೀನ್ ಮಾಡಬೇಕು ಇವಾಗ. ಕ್ಲೀನ್ ಮಾಡುವ. ಅಮ್ಮಲ್ಲಿದ್ದಾರೆ, ತೊಳಿತಾ ಇದ್ದಾರೆ, ತೊಳಿತಾ ಇದ್ದಾರೆ. ಎಲ್ಲ ಕ್ಲೀನ್ ಮಾಡಬೇಕು, ಚೆನ್ನಾಗಿ ಕ್ಲೀನ್ ಮಾಡಬೇಕು. ಗಲೀಜಿದೆ, ಗಲೀಜು ಗಲೀಜಿರುತ್ತೆ ತರಕಾರಿ. ವಾರಕ್ಕೆ ಒಂದು ಸರಿ ಮಾತ್ರ ನಮ್ಮ ಕಡೆ ಫ್ರೆಶ್ ಸಿಗೋದು. ಡೈಲಿ ಡೈಲಿ ಫ್ರೆಶ್ ಸಿಗಲ್ಲ. ನಾನು ಹೋಗಿದ್ದು ಪಕ್ಕದಲ್ಲಿಗೆ ಏನು ಗೊತ್ತಾ, ಸ್ವಲ್ಪ ನನಗೆ ಇದು ಬೇವ್ರ ಸೊಪ್ಪು ಬೇಕಿತ್ತು, ಅದಕ್ಕೆ ಅವರಿಲ್ಲ ಅಲ್ಲಿ. ಆ ಮನೆಗೆ ಹೋಗಿದ್ದೆ ನಾನು, ಆ ಮನೆಯಲ್ಲಿ ಇಲ್ಲ ಅವರು. ಪರವಾಗಿಲ್ಲ, ಸ್ವಲ್ಪ ಬೇವ್ರ ಸೊಪ್ಪು ತಗೊಂಡು ಬಂದೆ. ನಮ್ಮ ಮನೇಲಿ ಎಷ್ಟು ನೆಟ್ಟರು ಇದು ಬದುಕುವುದೇ ಇಲ್ಲ. ಎಷ್ಟು ಸಹ ನಟ್ಟಿದೆ, ಇನ್ನೂ ನೆಟ್ಟಿದೆ, ಬದುಕಿಲ್ಲ. ಬದುಕಿದೆ, ಚಿಕ್ಕದಿದೆ, ಚಿಕ್ಕದು ಚಿಕ್ಕದು. ನೋಡಿ, ಬಿಸಿಲಂತೂ ಸಿಕ್ಕಾಪಟ್ಟೆ ಇರುತ್ತೆ. ಆದರೆ ನನ್ನೊಟ್ಟಿಗೆ ಇಬ್ಬರು ಬಾಡಿ ಗಾರ್ಡನ್ ಇದ್ದಾರೆ. ಇದು ಚಿಕನ್ನಿಗೆ ಮತ್ತು ತರಕಾರಿಗೆ ಒಗ್ಗರಣೆಗೆ ಬೇಕಲ್ಲ, ಅದಕ್ಕೋಸ್ಕರ ತಗೊಂಡು ಬಂದೆ. ಒಂದೊಂದು ಸಾರಿ ತರ್ತೀನಿ, ಒಂದೊಂದು ಸಾರಿ ತರಲ್ಲ ಒಗ್ಗರಣೆ ಸೊಪ್ಪು. ಹಾಗೆಯೇ ನಾನು ಸೂಪರ್ ಆಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ರಿ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಪಕರ ಕಮ್ ಕಮ್ ಕ್ಯಾ ಕ್ಯಾ ಬಾ ಬಲ. ನಾನು ಅಂದ್ಕೊಂಡಿದ್ದೀನಿ ನಾನು ಅಂದ್ಕೊಂಡಿದ್ದೀನಿ. ಇವತ್ತೇನು ಗೊತ್ತಾ, ಗುರುವಾರ. ಹ್ಞೂ, ಇವತ್ತು ಗುರುವಾರ. ಡಿಂಗಿರಿ ಮಮ್ಮ ಡಿಂಗಿರಿ ಮಮ್ಮ ಪಡೆದು ಪಾರಡ ಚರಡತಿ ಮಮ್ಮ. ಹಾ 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 ಈ ಥರ ಈ ಥರ ಹನ್ನೊಂದು ಗಂಟೆ ಆಯ್ತು ಇವಾಗ. ಹನ್ನೊಂದು ಗಂಟೆ ಆಗುವಾಗ ಈಗ ಈ ಥರ ಕೊಂಡೋಗಿ ಎತ್ತಿ ಎತ್ತಿ ಹಾಕಬೇಕು. ಅಂದರೆ ಎತ್ತಿ ಗೂಡಿಗೆ ಹಾಕಬೇಕು, ಅಂದರೆ ಮಾತ್ರ ಕೂತ್ಕೊಳ್ಳೋದು ಅವ, ಇಲ್ಲಾಂದ್ರೆ ಕೂತ್ಕೊಳ್ಳೋದೇ ಇಲ್ಲ. ಎತ್ತಿ ಹಾಕ್ಬೇಕು ಅವನನ್ನು ಗೂಡಿಗೆ. ಕಣ್ಣಲ್ಲಿ ಎಂತದ ಉಣ್ಗು ಉಣ್ಗುಂಟು ಕಣ್ಣಲ್ಲಿ, ಕಣ್ಣಲ್ಲಿ ಉಣ್ಗುಂಟ ತೆಗಿಬೇಕಾ ನೋಡ. ಇದ ಉಣ್ಗುಂಟು ಉಣ್ಗು ಎಲ್ಲೆಲ್ಲಿ ಹೋಗ್ತಾನಲ್ಲ ಜನ್ನ. ಹೇ ರಾಜ ರಾಜ ಇವನು, ರಾಜ ರಾಜ ನಮಗೆ ರಾತ್ರಿ ರಾಜ ರಾಜ. ತುಂಬ ಹುಷಾರು, ತುಂಬ ಹುಷಾರು, ನೋಡೋ ಥರ ಇಲ್ಲ, ತುಂಬ ಹುಷಾರು ಇವ, ತುಂಬ ಜಾಣ ಇವನು ಗೊತ್ತಾ. ಹ್ಞೂ ಇವನಿಂದ ನಾವಿರೋದು. ಹ್ಞೂ ತುಂಬ ಜಾಣ, ಮುಗ್ಧ, ಕಿವಿ ಸೂಕ್ಷ್ಮ ಅಲ್ಲನಾ, ಕಿವಿ ತುಂಬ ಸೂಕ್ಷ್ಮ, ಕುಂಟ ಮಾತ್ರ, ಹೈಟ್ ಕುಂಟ, ಹೈಟ್ ಕುಂಟ. ಸಿಕ್ಕಾಪಟ್ಟೆ ಅಡಿಗೆ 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 ಚಿಕನ್ ಚಿಕನ್ ಸುಕ್ಕ ಮಾಡ್ತಾ ಇದ್ದಾರೆ ನೋಡಿ. ಸ್ವಲ್ಪ ಸುಕ್ಕ ಮಾಡ್ತಾ ಇದ್ದಾರೆ, ಸ್ವಲ್ಪ ಚಿಕನ್ ಇತ್ತ ಅದನ್ನು ಸುಕ್ಕ ಮಾಡ್ತಾ ಇದ್ದಾರೆ. ಒಂದು ಕಡೆ ರೈಸ್ ಆಗ್ತಾ ಇದೆ ನೋಡಿ, ಅಡಿಗೆ ಆಗ್ತಾ ಇದೆ ಅಮ್ಮಂದು. ತೆಂಗಿನಕಾಯಿ ಮತ್ತೆ ಹಾಕ್ಬೇಕು, ಸ್ವಲ್ಪ ಇತ್ತು ಚಿಕನ್ ಅಷ್ಟೇ, ಸ್ವಲ್ಪ ತರಕಾರಿ ಮಾಡ ಅಂತೇಳಿ. ನಮ್ಮ ಅಮ್ಮ ಮಾಡಿದ ಚಿಕನ್ ಸುಕ್ಕ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಆಗಿರುತ್ತೆ. ಟೇಸ್ಟ್ ಆಗಿರುತ್ತೆ. ಅದು ಸ್ವಲ್ಪ ಇನ್ನು ಬಿಸಿ ಆಗ್ಬೇಕು. ಇದಕ್ಕೆ ತೆಂಗಿನಕಾಯಿ ಹುರಿದು ಹಾಕೋಬೋದು, ಈ ಥರನೂ ಹಾಕೋಬೋದು, ಹುರಿದು ಹಾಕೋಬೋದು, ಸೇಮ್ ಈ ಥರನೂ ಹಾಕೋಬೋದು. ಇದು ಸ್ವಲ್ಪ ಅಲ್ವಾ, ಅದಕ್ಕೆ ಇದೇ ಥರ ಹಾಕೋದು. ಹುರಿದು ಹಾಕೊಂಡ್ರು ಚೆನ್ನಾಗಿರುತ್ತೆ.
ಒಂಜಿ ಪಾರೆ ಒಂಜಿ ಪಾರೆ.
ಈಗ ಜಾನು ಪಕುರಿ ಜಾನು ಪಕುರಿಗೆ ರೆಡಿ ಮಾಡೋದು. ಕಾಲಿದೆ, ಕಾಲು ಎರಡು ಕಾಲಿದೆ, ಜಾನಿಗೊಂದು ಕಾಲು, ಪಕುರಿಗೊಂದು ಕಾಲು.
ಯಾವತ್ತ ಒಂದು ಮುತ್ತೂರಪ್ಪ ದುಂಬುದ ಬಟ್ಟೆ ಕ್ಲೀನ್ ಮಲ್ತುವಾರೆ.
ಇದು ಜಾನು ಪಕುರಿಗೆ ಎರಡು ಕಾಲಿದೆ, ಎರಡು ಕಾಲು.
ಕೊಡು.
ಏನ್ ಗೊತ್ತಾ, ಅವ್ರಿಗೆ ಚಿಕನ್ ಅಂದ್ರೆ ಪಂಚ ಪ್ರಾಣ ಅವ್ರಿಗೆ. ಇದು ಚಿಕನ್ ಇದು ನೀರು, ಚಿಕನ್ ಇದು ಅಂದ್ರೆ ಚಿಕನ್ ಇದು ನೀರು ಹೆಂಗೆ ಗೊತ್ತಾ, ಬೇಯಿಸುವಾಗ ತೆಗಿತೇವಲ್ಲ ಸುಕ್ಕಕ್ಕೆ, ಸುಕ್ಕ ಮಾಡುವಾಗ ಅದು ನೀರು. ಬಾನ ಈಗ ಕೋಳಿದೆ ಬಾ, ಕಾಲಿದೆ ಬಾ, ಬಲ ಬಲ, ಅವನಿಗೆ ಹಸಿವಿಲ್ಲ ಬಾ. ನೋಡಿ ಮಲ್ಕೊಂಡಿದ್ದಾನೆ. ಹ್ಮ್ ಹಸಿವಿಲ್ಲ ಅವನಿಗೆ. ಕಾರುಂಟು, ಕಾರು ತಿನ್ನು.
ಇಷ್ಟಪಡ್ತಾರೆ ನೋಡಿ. ಇವಾಗ ನೋಡಿ, ಇವನ್ ತಿನ್ನುವ ಸೀನ್ ನೋಡಿ ನೋಡಿ. ಚಿಕನ್ ಇದೆ ಅಂತೇಳಿ ಜೋರು ಯಾರಿಗೆ? ಅಜ್ಜನಿಗೆ ಜೋರು ಮಾಡುದು ನೋಡಿ ಅವನು. ಇಮೇಲೆ ಜೋರು ತುಲೆಗೆ. ಆಹಾ ಹಾ ಹಾ, ಅದರಲ್ಲಿ ಒಂದು ಕಾಲಿದೆ ಅಲ್ಲ, ಅದಕ್ಕೆ ಜೋರು ಮಾಡುದು. ಆ ಒಂಜಿ ಕಾರ್ ಉಂಡ ತೆಂಕ್ ಜೋರು ಮಲ್ಮ ತುಲಾಯಿ ನ ಎಂಕ್ ಏರು ಇಂಬೆ. <laughs> ಏಯ್ ಕಾ ಕಾರ್ ಗೊರ ಎಂಕ್ ತುಕ ಕಾರ್ ಗೊರು ಕಾರ್ ಗೊರು ಕಾರ್. <laughs> ಏ ಕಲ್ವಾ ತೂಲಗೆ ಬುದ್ಧಿ. ಅವನಿಗೆ ಕಾಲ್ ಕೊಡ್ಬೇಕಂತೆ. ಕಾಲ್ ನಂಗೆ ಕೊಡು ಕಾಲು. ಕಾರ್ ಕೊಡು, ಕಾರ್ ಕಾರ್ ಕಾರ್. ಅಲ್ಲಲ್ಲು ಕಾರ್, ಅಲ್ಲಲ್ಲು ಕಾರ್, ಕಾರ್ ಕೊರು ಕಾರ್. ಅಲ್ಲವು ಕಾರ್ ಕೊರು ಕಾರ್. ಅಲ್ಲಲ್ಲು ಕಾರ್, ಅಲ್ಲವು ಕಾರ್ ಕೊರು ಕಾರ್. ಏ ಅಲ್ಲವು ಕಾರ್ ಕೊರು ಬೇ. ಏ ಎಂಕಿನ ಬೋರ್ಡ್ ಕೋರಿ ಕೊರು. ಮೀನು ಇದು ತರಕಾರಿ ಸಾಂಬಾರು ಮಾಡ್ತಾ ಇದ್ದಾರೆ. ತರಕಾರಿ ಸಾಂಬಾರು, ಮೀನು, ಬೀನ್ಸ್, ಬೀಟ್ರೋಟ್. ನಾನಿವಾಗ ಸ್ವಲ್ಪ ಪೇಟೆಗೆ ಹೋಗ್ತಾ ಇದ್ದೇನೆ ತರಕಾರಿ ತರಕ್ಕೆ. ತರಕಾರಿ ಇಲ್ಲ, ತರಕಾರಿ ಖಾಲಿ ಆಗಿದೆ. ತರಕಾರಿ ತರಕ್ಕೆ ಹೊರಡಿದೆ ಇವಾಗ. ಹೋಗುವ ಬನ್ನಿ. ಏನಿಲ್ಲ, ಬೇರೆ ಏನು ಕೆಲಸ ಇಲ್ಲ, ತರಕಾರಿ ತರೋದು ಅಷ್ಟೇ ಕೆಲಸ. ಓಕೆನಾ? ಬೇರೆ ಏನಿಲ್ಲ ಇವತ್ತಿಗೆ. ಇವತ್ತಿಗೆ ತರಕಾರಿ ಮಾತ್ರ ಬೇಗ ತಂದು ಬಿಡುವ. ಬನ್ನಿ ಬನ್ನಿ. ನಾನು ಇದು ಹಾಕೊಂಡಿದ್ದೇನೆ ಬಿಸಿಲಿಗೆ. ಎಂತ ಬಿಸಿಲು ಮರರೆ, ಅಷ್ಟಿಷ್ಟು ಬಿಸಿಲಲ್ಲ. ಆ ಸಿಕ್ಕಾಪಟ್ಟೆ ಬಿಸಿಲಿದೆ.
ಒಂಜಿ ಜನ ಬರ್ಪುಂಡು ಎಂಚ.
ಏ ನಾವು ತರಕಾರಿ ಅಂಗಡಿಗೆ, ತರಕಾರಿ ತರಕಾರಿ ಟೊಮೆಟೊ ಇದೆ, ಟೊಮೆಟೊ, ಕ್ಯಾಬೇಜ್, ಹಣ್ಣು, ಬಾಳೆಹಣ್ಣು. ವೇಣೂರಲ್ಲಿದೆ. ವೇಣೂರು ವೇಣೂರು. ಹಾ ನೋಡಿ, ಇದು ಈರುಳ್ಳಿ ಇಲ್ಲಿದೆ.
ಮೂಲಂಗಿ ಇದೆ, ಬೀಟ್ರೂಟ್ ಇದೆ, ಬಾಳೆಹಣ್ಣು, ಅರ್ಧ ಆ್ಯಪಲ್ ಬೊಕ್ಕ ಪರ್ಂದ್ ಕೊರ್ಲ ಮೈಸೂರು ಬುಡ್ದು ಯಾವ ಕಾಣ್ಬಿಡು. ಚಿತ್ತುಪುಳಿ ಚಿತ್ತುಪುಳಿ. ಒಂದು ಕಾಯಿ ಮುಂಚಿ, ಶುಂಠಿ.
ನಾನು ಮನೆ ಪಕ್ಕದಲ್ಲಿ ನಡ್ಕೊಂಡು ಬರ್ತಾ ಇದ್ದೆ. ಆವಾಗ ನೋಡಿ ಎಷ್ಟು ದೊಡ್ಡ ಹಾವು ಸಿಕ್ತು ಅಂದರೆ ಅದೊಂದು ಅಷ್ಟು ದೊಡ್ಡದಿತ್ತು. ನಾನು ನೋಡಿಯೇ ಬಾಕಿಯ, ನಾನು ವಿಡಿಯೋ ಮಾಡಿಕೊಂಡೇ ಇಲ್ಲ. ದೊಡ್ಡ ನಾಗರ ಹಾವು ನನಗೆ ನೋಡಿ ಶಾಕ್ ಆಯಿತು ನೋಡಿ. ಅದು ಬಾಲ ಮಾತ್ರ ಸಿಕ್ಕಿತ್ತು.
ತರಕಾರಿ ಇಲ್ಲಿಟ್ಟೆ ನೋಡಿ, ಇಷ್ಟು ತರಕಾರಿ ತಗೊಂಡು ಬಂದಿದ್ದವು. ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಮಿಕ್ಸ್ ಮಿಕ್ಸ್ ಮಿಕ್ಸ್. ಈರುಳ್ಳಿ ಮಾಮೂಲಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಅದು ಇದು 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 ಕ್ಯಾರೆಟು, ಬೀನ್ಸ್ ಎಲ್ಲ ಇದೆ. Thank you so much. ಇದರ ತನಕ ವಿಡಿಯೋ ನೋಡ್ತಾ ಇರೋರ್ಗೆಲ್ರಿಗೂ thank you so much. Bye bye, love you all. She.